ಒಂದು ಪೇಷಂಟ್ ಇತ್ತು, ಅವರು ತಗೊಂಬರು ಬಾಡಿ ತಗೊಂಬಂದ್ರು ಬೆಂಗಳೂರಿಂದ. ಅವ್ರು ಬರ್ಬೇಕಾದ್ರೆ ಅರ್ಧ ಗಂಟೆ ವೇಟ್ ಮಾಡಿದ್ದಾರೆ.
ಜನ ಇದ್ದಾರೆ, ಎತ್ಕೊಡ್ತಾ ಇದ್ದಾರೆ. ಆ ಟೈಮಲ್ಲಿ ಎತ್ತವರು ಇರಲ್ಲ. ಅಂತ ಸಮಯದಲ್ಲಿ ಬಂದಾಗ ನಾವು ಸಿಕ್ಕಾಕೊಂಡು ಗಾಡಿ ಬಿಟ್ಟು ಹೋಗೋ ಸಮಯವೂ ಬರ್ಬೋದು. ಅಂತ ಸಮಯದಲ್ಲಿ ಇಲ್ಲಿ ಭಾರಿ ಕಷ್ಟ ಆಗಿದೆ.
ರಸ್ತೆ ನಾವು ಹೋರಾಟ ಮುಖಾಂತರ ರಸ್ತೆ ತಗೋಬೇಕು ಅನ್ನೋದಿದ್ರೆ ಅದ್ರ ಮುಖಾಂತರ ರಸ್ತೆ ತಗೋಬೇಕು ಅಂತ ನಾವು ಜನರೆಲ್ಲ ತೀರ್ಮಾನ ಮಾಡಿದೀವಿ.
ನಗರ ಶಾಲೆ ಮಕ್ಕಳೆಲ್ಲ ಇಲ್ಲೇ ಹೋಗ್ಬೇಕು, ಹೋಗಕ್ಕಾಗತ್ತ? ಇಲ್ಲೇ ಹೋಗ್ಬೇಕು ಶಾಲೆ ಮಕ್ಕಳೆಲ್ಲ. ಅಂಗನವಾಡಿ ಇದೆ, ಮಕ್ಕಳು ಯಾರು ಬರ್ತಾ ಇಲ್ಲ, ಯಾಕೆಂದ್ರೆ ರೋಡ್ ಸರಿ ಇಲ್ಲ.
ಮತ್ತೆ ಒಂದು ಗೊಬ್ಬರ ತರ್ಬೇಕಂತ ಹೇಳಿದ್ರೆ ನಾವು 7 ಕಿಲೋಮೀಟರ್ ಸುತ್ತಾಕಿ ನಮ್ಮ ಮನೆಗೆ ಒಂದು ಗದ್ದೆ ಗೊಬ್ಬರ ತರಬೇಕು. 7 ಕಿಲೋಮೀಟರ್ ಇಲ್ಲ ಆದ್ರೆ ನಾವು 3 ಕಿಲೋಮೀಟರ್ ಹೋಗಿ ತಗೊಬರ್ತೀವಿ.
ನಮಸ್ಕಾರ ವೀಕ್ಷಕರೇ, ಶಾಸಕರಿಗೆ ಚೆಲ್ಲಾಟ, ರಸ್ತೆಯ ದುರಾವಸ್ಥೆಯಿಂದ ವಸವೆ ಗ್ರಾಮಸ್ಥರಿಗೆ ಪ್ರಾಣ ಸಂಕಟ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ PublicTimes Karnataka. Hosanagara ಸಮೀಪವಿರುವ ವಸವೆ ಗ್ರಾಮದ ಗ್ರಾಮಸ್ಥರು ಸೇರಿ ರಸ್ತೆ ದುರಸ್ತಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಶಾಸಕರ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿದರು. ಅಲ್ಲದೆ ರಸ್ತೆ ಮಾಡಿಕೊಡದಿದ್ದಲ್ಲಿ ಮುಂಬರುವ ಎಲ್ಲ ಚುನಾವಣೆಯನ್ನು ಬಹಿಷ್ಕಾರ ಹಾಕುತ್ತೇವೆ, ಹೋರಾಟ ಮಾಡಿಯೇ ರಸ್ತೆ ಪಡೆಯಬೇಕಾದರೆ ಹೋರಾಟ ಮಾಡಿ ರಸ್ತೆ ಪಡೆಯಲು ಸಿದ್ಧರಾಗಿದ್ದೇವೆ ಎಂದು ಗ್ರಾಮಸ್ಥರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ವರದಿಗಾರರಾದ ಶ್ವೇತಾರವರು ನೀಡಲಿದ್ದಾರೆ.
ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಿಗೆ, ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಿಗೆ, ನಂಬಿಕೆ ದ್ರೋಹ ಮಾಡಿದ ಶಾಸಕರಿಗೆ, ನಂಬಿಕೆ ದ್ರೋಹ ಮಾಡಿದ ಶಾಸಕರಿಗೆ, ಶಾಸಕರ ಜೊತೆಗಿನ
ಸ್ನೇಹಿತರೆ, ಇವತ್ತು ನಾವು ಹೊಸವೆ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಮೇಲಿನ ಬೆಸಿಗೆ ಗ್ರಾಮ ಪಂಚಾಯತಿಗೆ ಸೇರಿರುವಂತಹ ಜಾಗ. ಇಲ್ಲಿ ಊರಿನ ಸದಸ್ಯರುಗಳು ಮತ್ತೆ ನಾಗರಿಕರು ಹಾಗೆ ಪಂಚಾಯಿತಿಯ ಮೆಂಬರ್ಸ್ ಎಲ್ಲರೂ ಕೂಡ ಸೇರಿದ್ದಾರೆ. ಕಾರಣ ಏನು ಇಲ್ಲ, ಸೊ ರಸ್ತೆ ಈ ಒಂದು ಸ್ಥಿತಿಗೆ ಕಾರಣ ಆಗಿದೆ ಅಂತಕ್ಕಂಥದ್ದು. ಸೊ ಮೇಲಿನ ಬೆಸಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ನಮ್ಮ ಧರ್ಮಪ್ಪ ಸರ್ ಅವರು ಮಾತಾಡ್ತಾರೆ, ಕೇಳೋಣ ಈ ವಿಚಾರವಾಗಿ.
ಎಲ್ರಿಗೂ ನಮಸ್ಕಾರ. ಈ ನಾವು ಈ ನಮ್ಮ ಹೊಸವೆ ಕರಿವಳ್ಳಿಯಿಂದ ಮತ್ತೆ ಹೊಸವೆ ಮತ್ತೆ ಕುಂಟಿಗೆಯಿಂದ ಕರಿವಳ್ಳಿಗೆ ಈ ಎರಡು ಸಂಪರ್ಕ ಸೇತುವೆ ಸಂಪರ್ಕ ರಸ್ತೆಗಳು ತುಂಬಾ ಹದಗೆಟ್ಟಿದ್ದಾವೆ. ಇದನ್ನು ನಾವು ಸಾಕಷ್ಟು ಸರಿ ಮನವಿ ಕೊಟ್ಟಿದ್ದೀವಿ. ಶಾಸಕರಾದಂಥ ಆರಗ ಜ್ಞಾನೇಂದ್ರವರಿಗೂ ಕೂಡ ಸಾಕಷ್ಟು ಸರಿ ಮನವಿ ಕೊಟ್ಟಿದ್ದೀವಿ. ಆಯ್ತು ನೋಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ಬಿಟ್ರೆ ಯಾವುದೇ ಕಾರಣ ಇದರಲ್ಲಿ ಇಲ್ಲ. ಹಿಂದೆ 2023ರಲ್ಲಿ ಒಂದ್ಸರಿ ನಾವು ಇದರ ಬಗ್ಗೆ ಧರಣಿ ಕೂತಿದ್ವಿ. ಅವತ್ತು ಕೂಡ ಇಲ್ಲ 50 ಲಕ್ಷ ದುಡ್ಡು ಇಟ್ಟಿದ್ದೀವಿ, ನೆಕ್ಸ್ಟ್ ನಾವು ಬಂದ್ರೆ ನಾವೇ ಮಾಡ್ಕೊಡ್ತೀವಿ ಅಂತ ಅವತ್ತು ಆಶ್ವಾಸನೆ ಕೊಟ್ಟಿದ್ರು. ಅದು ಆ ಒಂದು ಆಶ್ವಾಸನೆ ನಾವು ಅದ್ರ ಮೇರೆಗೆ ನಾವು ಧರಣಿನ ವಾಪಸ್ ತಗೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಮತ್ತೆ ಮಾಡ್ಕೊಡ್ತೀವಿ ಅಂದ್ರು. ಹಿಂದೆ ನಾವು ಎಲೆಕ್ಷನ್ಗೆ ಬಂದಾಗ ಅವರು ಹೇಳಿದ್ರು, ಇನ್ನ ನಾನು ನೆಕ್ಸ್ಟ್ ನಾನು ನಿಮ್ಮೂರಿಗೆ ಬರ್ಬೇಕಾದ್ರೆ ಈ ತರ ಕುಂಟ್ಕೆಂತ ಕುಂಟ್ಕೆಂತ ಬರ್ತಾ ಇದ್ದೀನಿ, ಈ ಸರಿ ನೆಕ್ಸ್ಟ್ ಬರ್ಬೇಕಾದ್ರೆ ನೆಕ್ಸ್ಟ್ ಗ್ಯಾರಂಟಿ ನಿಮ್ಗೆ ರಸ್ತೆ ಮಾಡ್ಕೊಡ್ತೀವಿ ಅಂತ. ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಅವರು ಇವತ್ತಿಗೂ ಕೂಡ ಅದ್ರ ಬಗ್ಗೆ ನಮಗೆ ಸ್ಪಂದನಿಸಿಲ್ಲ. ಅದಕ್ಕಾಗಿ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಇದ್ರ ತೀವ್ರವಾದ ಹೋರಾಟ ಮಾಡಿ ನಾವು ರಸ್ತೆ ನಾವು ಹೋರಾಟ ಮುಖಾಂತರ ರಸ್ತೆ ತಗೋಬೇಕು ಅನ್ನೋದಿದ್ರೆ ಅದ್ರ ಮುಖಾಂತರ ರಸ್ತೆ ತಗೋಬೇಕು ಅಂತ ನಾವು ಜನರೆಲ್ಲ ತೀರ್ಮಾನ ಮಾಡಿದೀವಿ. ಇಲ್ಲಿ ಯಾವುದೇ ಕೂಡ ಒಂದು ಮಕ್ಕಳು ಶಾಲೆ ಹೋಗೋದಾಗ್ಲಿ, ಆಂಬುಲೆನ್ಸ್ ಬರೋದಾಗ್ಲಿ, ಮೊನ್ನೆ ಒಂದು ಹಂಗೆ ಆಯ್ತು ಒಂದು ಇನ್ಸಿಡೆಂಟ್. ಒಂದು ಪೇಷಂಟ್ ಇತ್ತು, ಅವರು ತಗೊಂಬರು ಬಾಡಿ ತಗೊಂಬಂದ್ರು ಬೆಂಗಳೂರಿಂದ. ಅವ್ರು ಬರ್ಬೇಕಾದ್ರೆ ಅರ್ಧ ಗಂಟೆ ವೇಟ್ ಮಾಡಿದ್ದಾರೆ. ಯಾಕೆಂದ್ರೆ ಅಲ್ಲಿ ಆ ಥರ ಆಗಿತ್ತು, ಮಳೆ ಬಂದಿತ್ತು, ರಸ್ತೆ ಎಲ್ಲ ಬ್ಲಾಕ್ ಆಗಿತ್ತು. ಸೊ ಅದಕ್ಕೋಸ್ಕರ ದಯವಿಟ್ಟು ಈ ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ನಮಗೆ ಈ ಆದಷ್ಟು ಶೀಘ್ರದಲ್ಲಿ ನಮಗೆ ಇದೊಂದು ರಸ್ತೆನ ದುರಸ್ತಿ ಮಾಡಿಕೊಡಿ ಅಂತೇಳಿ ನಾವು ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ತೀವಿ ಗ್ರಾಮಸ್ಥರ ಪರವಾಗಿ.
ಈ ಊರಿನ ಗ್ರಾಮಸ್ಥರಲ್ಲಿ ಒಬ್ಬರಾಗಿರುವ ಕೌಶಿಕ್ ರವರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಾವು ಏನಂತ ಹೇಳಿದ್ರೆ, ಹೊಸವೆಯಿಂದ ಕರಿಂಗೊಳ್ಳಿ, ಕರಿಂಗೊಳ್ಳಿಯಿಂದ ಮತ್ತೆ ಕುಂಟಿಗೆ, ಕುಂಟಿಗೆ ಮತ್ತೆ ಕರಿಂಗೊಳ್ಳಿ, ಇದು ಶಿವಮೊಗ್ಗ ಮತ್ತೆ ತೀರ್ಥಹಳ್ಳಿ ರಸ್ತೆ, ಬೈಪಾಸ್ ರಸ್ತೆ. ಈ ರಸ್ತೆನ ತುಂಬಾ ಸರಿ ನಾವು ಶಾಸಕರಿಗೆ ಮನವಿ ಕೊಟ್ವಿ, ಆದ್ರೂ ಯಾವ ರೀತಿನೂ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಲಾಸ್ಟ್ ಅದಕ್ಕೆ ಯಾವ್ದಕ್ಕೂ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಪ್ರತಿಭಟನೆ ಕೂಡ ಕೂತ್ವಿ. ಅವಾಗ ಅವ್ರ ಕಡೆ ಒಂದಿಷ್ಟು ಜನ ಬಂದು ಇಲ್ಲ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ ಸರ್ಕಾರ ಕೊಟ್ಟಿರೋ ರೆಕಮೆಂಡ್ ಲೆಟರ್ ನಮಗೆ ತೋರಿಸಿ ನಮಗೆ ಮೋಸ ಮಾಡಿದ್ರು. ಇದು ಯಾವ ತರ ಅಂತಾನೂ ಅರ್ಥ ಆಗ್ತಿಲ್ಲ. ಇದು ಎಲೆಕ್ಷನ್ ಬಂದಾಗ ಮಾತ್ರ ನಮ್ಮೂರಿಗೆ ಕಾಲಿಡೋದು, ಎಲೆಕ್ಷನ್ ಮುಗಿದ್ಮೇಲೆ ಹೊಸವೆ ಗ್ರಾಮ ಇದೆ ಅನ್ನೋದೇ ಮರ್ತೋಗಿದೆ ನಮ್ಮ ಶಾಸಕರಿಗೆ. ಆರೋಗ್ಯ ಜ್ಞಾನೇಂದ್ರ ಸರ್ಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಹೊಸವೆ ಗ್ರಾಮದ ಓಟನ್ನ ನೀವೇನಾದ್ರು ತಗೊಂಡಿದ್ರೆ, ನಿಮ್ಗೆ ಏನಾದ್ರು ಅದ್ರ ಋಣ ಇದ್ರೆ, ಆ ಋಣ ತೀರ್ಸೋ ಕೆಲಸನ ನೀವು ಮಾಡಿ. ಯಾಕಂತ ಹೇಳಿದ್ರೆ ಇದು ನಾವು ಸುಮ್ನೆ ಕೇಳ್ತಿಲ್ಲ, ನಮ್ಮ ಮನೆಗೋಸ್ಕರ ಕೇಳ್ತಿಲ್ಲ, ಯಾವ್ದು ಪಕ್ಷ ಪಾರ್ಟಿ ವಿಚಾರವಾಗಿ ಕೇಳ್ತಿಲ್ಲ. ಎಲ್ಲ ಪಕ್ಷದವ್ರು ಇದಾರೆ, ಆ ಊರಿನ ಎಲ್ಲ ನಾಗರಿಕರಿದ್ದಾರೆ. ಯಾಕಂತ ಹೇಳಿದ್ರೆ ಈ ಒಂದು ರೋಡ್ ಅನ್ನು ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ನಾವು ಒಪ್ಕೋತೀವಿ, ನಾವು ಪಕ್ಷಾತೀತವಾಗಿ ನಿಮ್ಮನ್ನ ಒಪ್ಕೋತೀವಿ. ಈ ರೋಡನ್ನ ದಯವಿಟ್ಟು ಮಾಡ್ಕೊಡಿ ಸರ್. ಹಾಗೆ ಏನಂತ ಹೇಳಿದ್ರೆ ಮೊನ್ನೆ ಒಂದು ಬಾಡಿ ಬಂತು ಬೆಂಗಳೂರಿಂದ, ಅವ್ರು ಬೆಂಗಳೂರಲ್ಲಿ ತೀರ್ಕೊಂಡ್ರು, ಅವ್ರ ಬಾಡಿ ತಗೊಂಬಂದ್ರು. ಅರ್ಧ ಗಂಟೆ ಆಂಬುಲೆನ್ಸ್ ನಾನು ವೇಟ್ ಮಾಡಿದ್ದಾನೆ. ಏನ್ ಹೇಳ್ತಾನೆ ಅಂದ್ರೆ, ಇಲ್ಲ ರೀ ಈ ರೋಡಲ್ಲಿ ನಮ್ ಗಾಡಿ ಬರಲ್ಲ, ಇಲ್ಲ ರೀ ಈ ರೋಡಲ್ಲಿ ನಮ್ ಗಾಡಿ ಹೋಗಲ್ಲ, ಇಲ್ಲಿಗೆ ಬಿಡ್ತೀನಿ, ಇಲ್ಲಿಂದ ಬೇರೆ ಗಾಡಿಲಿ ತಗೊಂಡು. ಈ ತರ ಪರಿಸ್ಥಿತಿ ಬೇಕಾ? ಅದು ಏನಂತ ಹೇಳಿದ್ರೆ ಹೊಸನಗರಕ್ಕೆ ಕೂದಲೆಳೆಯ ಅಂತರ ಒಂದ್ 3 ಕಿಲೋಮೀಟರ್ ಇದೆ ಅಷ್ಟೇ. ಹೊಸನಗರಕ್ಕೆ ಇಲ್ಲಿಂದ ಹೋದ್ರೆ 3 ಕಿಲೋಮೀಟರ್. ಆ ಕಡೆ ಲೈಟ್ ಹಾಕಿದ್ದೆಲ್ಲ ಹೊಸನಗರ ಇಲ್ಲಿ ನಮ್ಮೂರಿಗೆ ಕಾಣತ್ತೆ. ಆದ್ರೆ ನಮ್ಮೂರ್ ರಸ್ತೆ ಸರಿ ಇಲ್ಲ ಅನ್ನೋದು ಒಂದು ತುಂಬಾ ಬೇಜಾರು. ಯಾರಾದ್ರೂ ಒಬ್ರು ನಮ್ಮೂರಿಗೆ ಬಂದ್ರೆ ಏನ್ರಿ ಇದು ರಸ್ತೆ ಅಂತ ಹೇಳ್ದೆ ಹೋಗೋದೇ ಇಲ್ಲ. ನಮ್ಗೆ ಕೇಳ್ತಾರೆ ನಿಮ್ಗೆ ಶಾಸಕರು ಯಾರು ಅಂತ, ಜ್ಞಾನೇಂದ್ರ ಅಣ್ಣ ಅಂತೀವಿ. ಅವ್ರೇನ್ರಿ ಬೇರೆ ಕಡೆ ಎಲ್ಲ ರಸ್ತೆ ಮಾಡಿದಾರೆ, ಈ ರೋಡ್ ರಸ್ತೆನೆ ಮಾಡಿಲ್ಲಲ್ರಿ ಅಂತಾರೆ. ಅದ್ ನಾವ್ ಹೇಳೋದ್ ಏನ್ ಹೇಳೋದು, ಏನ್ ಹೇಳೋದಕ್ಕೂ ಗೊತ್ತಾಗಲ್ಲ ನಮ್ಗೆ. ನಿಮಗೇನಾದ್ರೂ ಹೊಸವೆ ಗ್ರಾಮದ ಜನರ ಓಟಿನ ಋಣ ನಿಮ್ಗಿದ್ರೆ ಈ ರೋಡನ್ನ ಮಾಡ್ಕೊಡಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಹೋರಾಟದ ಮುಖಾಂತರ ರಸ್ತೆನ ಪಡ್ಕೊಳ್ಬೇಕಂತಿದ್ರೆ ಏನು ಮಾಡಕ್ ಹೋಗ್ಬೇಡಿ, ಹಂಗೆ ಏನೇ ನಮ್ಗೆ ಹೋರಾಟದ ಮೂಲಕ ಮುಖಾಂತರ ಪಡ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ನಾವೇನು ತುಂಬಾ ವಿಶ್ವಾಸದಿಂದ, ನಮ್ಗೆ ನಿಮ್ಮ ಮೇಲೆ ಏನು ವೈಯಕ್ತಿಕ ದ್ವೇಷ ಇಲ್ಲ. ಆದ್ರೆ ಈ ರಸ್ತೆ ಮಾಡೋದ್ರಿಂದ ಎಷ್ಟೋ ಜನರಿಗೆ ಹೆಲ್ಪ್ ಆಗತ್ತೆ. ಇಲ್ಲಿ ನಮಗ್ ಮಾತ್ರ ಅಲ್ಲ, ನಮ್ ಗ್ರಾಮದವ್ರಿಗೆ ಮಾತ್ರ ಅಲ್ಲ, ಈ ಕಡೆಯಿಂದ ವಾರಂಬಳ್ಳಿಯಿಂದ ಶಿವಮೊಗ್ಗ ಹೋಗೋರಿಗಿರ್ಬೋದು, ಸೊನ್ಲೆಯಿಂದ ಶಿವಮೊಗ್ಗ ಹೋಗೋರಿಗಿರ್ಬೋದು, ಆಮೇಲೆ ಜಯನಗರ ಬೈಪಾಸ್ ಇಂದ ಈ ಕಡೆ ಕರಿಂಗೊಳ್ಳಿ ಬರೋರಿಗಿರ್ಬೋದು, ತುಂಬಾ ಜನರಿಗೆ ಉಪಕಾರ ಆಗತ್ತೆ. ಈ ರಸ್ತೆನ ದಯವಿಟ್ಟು ಮಾಡ್ಕೊಡಿ ಸರ್. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಖಂಡಿತ ಕೈಗೊಳ್ತೀವಿ. ಇದು ಪಕ್ಷಾತೀತವಾಗಿ, ನೀವು ಪಕ್ಷ ಪಾರ್ಟಿ ಅನ್ನೋದನ್ನ ಇಲ್ಲಿ ಮಧ್ಯೆ ಸೇರಿಸಬೇಡಿ.
ಊರಿನ ಗ್ರಾಮಸ್ಥರಲ್ಲಿ ಒಬ್ಬರಾಗಿರುವ ವೆಂಕಟೇಶ್ ರವರು ಈ ರೋಡಿನ ದುರಸ್ತಿಯ ಬಗ್ಗೆ ಒಂದೆರಡು ಮಾತನಾಡಲಿದ್ದಾರೆ.
ಮೇಡಮ್, ತೀರ್ಥಹಳ್ಳಿ ಮತ್ತು ಶಿವಮೊಗ್ಗ ರೋಡ್ ಟಚ್, ಕರಿನಗೋಳಿ ಟಚ್ ಈ ರೋಡು. ನಾವು ಮಾವಿನಕಟ್ಟಿಗೆ ಅಕ್ಕಿ ತರೋಕೆ ಬರ್ನ ಇದೇ ರೋಡ ಹೋಗ್ಬೇಕು. ಶಾಲೆ ಮಕ್ಕಳನ್ನ ಈ ಕಡೆ ಹೋಗೋರು ಆ ಕಡೆಯಿಂದ 7ರಿಂದ 8 ಕಿಲೋಮೀಟ್ರು ಜಯನಗರದಿಂದ ಬರಬೇಕಾಗುತ್ತೆ. ಇಲ್ಲ ಆದರೆ 3 ಕಿಲೋಮೀಟ್ರ್ ನಾವು ಹೊಸನಗರ ಕೊಡಚಾದ್ರಿ ಕಾಲೇಜಿಗೆ ಹೋಗೋ ಮಕ್ಕಳು ಕೂಡ 3 ಕಿಲೋಮೀಟ್ರಿಗೆ ಹೊಸನಗರ ಕಾಲೇಜ್ ತಲುಪ್ತಾರೆ. ಈ ಕಡೆಯಿಂದ 8 ಕಿಲೋಮೀಟ್ರ್ ಬರಬೇಕು ಸುತ್ತಾಕಿ, ಅದು ಬೇರೆ ತೊಂದರೆ. ಮತ್ತೆ ಒಂದು ಗೊಬ್ಬರ ತರ್ಬೇಕಂತ ಹೇಳಿದ್ರೆ ನಾವು 7 ಕಿಲೋಮೀಟ್ರ್ ಸುತ್ತಾಕಿ ನಮ್ಮ ಮನೆಗೆ ಒಂದು ಗದ್ದೆ ಗೊಬ್ಬರ ತರಬೇಕು. 7 ಕಿಲೋಮೀಟ್ರ್ ಇಲ್ಲ ಆದರೆ ನಾವು 3 ಕಿಲೋಮೀಟ್ರ್ ಹೋಗಿ ತಗೊಬರ್ತೀವಿ. ನಮ್ಗೆ ಈ ರೋಡಿನಿಂದ ಭಾರಿ ಅನುಕೂಲ ಇದೆ ಇಲ್ಲಿ.
ಈ ಊರಿನ ಗ್ರಾಮಸ್ಥರಾಗಿರುವಂತಹ ನಾಗರಾಜ್ ಅವರು ಕೂಡ ಒಂದೆರಡು ಮಾತನಾಡ್ತಾರೆ ಈ ಒಂದು ರಸ್ತೆ ದುರಸ್ತಿ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಇದು ಮೇಯ್ನು ಬೈಪಾಸ್ ರೋಡ್ ಆಗಿದ್ದು ಸುಮಾರು ವರ್ಷದಿಂದ ಇದೇ ತರ ನಡೀತಾ ಇದೆ. ಇದು ಮಾಡ್ತೀವಿ ಅನ್ನೋದು ಸುಮ್ಮನೆ ಇರೋದು, ಮಾಡ್ತೀವಿ ಅನ್ನೋದು ಸುಮ್ಮನೆ ಇರೋದು, ಯಾವುದು ಕೆಲಸ ನಡೀತಾ ಇಲ್ಲ. ಆದ್ರಿಂದ ಇದು 3-4 ಗ್ರಾಮಕ್ಕೆ ಸಂಬಂಧಪಟ್ಟಂತ ಒಂದು ರೋಡ್ ಇದು, ಕಲೆಕ್ಷನ್ ಮಾಡೋಂಥ ರೋಡು. ಮತ್ತೆ ಶಿವಮೊಗ್ಗ ಟು ಇದಕ್ಕೆ ಜಯನಗರ, ಇದಕ್ಕೆ ಸೌತ್ ಕೇಂದ್ರ ಹೋಗೋಂಥ ಬೈಪಾಸ್ ಮೇಯ್ನ್ ರೋಡ್. ಎಷ್ಟೋ ವೆಹಿಕಲ್ಗಳು ದಿನ ಓಡಾಡ್ತವೆ. ಇವತ್ತು ಸುಮಾರು ಯಾವ್ದು ಮೇಯ್ನ್ ರೋಡಲ್ಲಿ ಓಡಾಡದೆ ಇರೋ ಅಷ್ಟು ವೆಹಿಕಲ್ ಇಲ್ಲಿ ಓಡಾಡ್ತಾ ಇದಾವೆ. ಆದ್ರೂ ಒಂದೊಂದು ಮನೆಗೆ ಕೆಲವು ಕಡೆ ಸ್ಟಾರ್ ರೋಡ್ ಆಗಿದಾವೆ, ಒಂದೊಂದು ಮನೆಗೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಇಲ್ಲಿ ಹೇಳಬೇಕಾದ್ರೆ ನಾಚಿಕೆ ಆಗುತ್ತೆ, ಈ ತರ ಒಂದು ರೋಡ್ ಇಲ್ಲಿ ಆಗಿಲ್ಲ ಅಂದ್ರೆ ನಮಗೆ ಮಖ ತೋರ್ಸಕ್ ನಾಚಿಕೆ ಆಗ್ತಾ ಇದೆ. ಇಲ್ಲಿ ಇದು ಸಂಬಂಧಪಟ್ಟ ನಿಜ ಹೇಳ್ಬೇಕಂದ್ರೆ ಎಷ್ಟೋ ಜನ ಕೈಕಾಲೆಲ್ಲ ಮುರ್ಕೊಂಡಿದ್ದಾರೆ. ನಾನೇ ಕೈ ಮುರ್ಕೊಂಡಿದ್ದೀನಿ ಒಂದ್ಸರಿ ಇದು ರೋಡಲ್ಲಿ ಬಿದ್ದು. ಆದ್ರಿಂದ ಇದನ್ನ ಒಂದು ಮಕ್ಕಳು ಮಕ್ಕಳೆಲ್ಲ ಕೂರ್ಸ್ಕೊಂಡು ಬೈಕಲ್ಲಿ ಹೋಗ್ತಾರೆ ನೋಡಿ, ಭಾರಿ ಬೇಜಾರಾಗ್ತಿತ್ತು ಮಾತ್ರ. ಆದ್ರೂ ಯಾರೇ ಆಗ್ಲಿ ಒಂದ್ ಏನೋ ಸೀರಿಯಸ್ ಆಗೈತೆ ಅಂದ್ರೆ ಭಾರಿ ಕಷ್ಟದ ಪರಿಸ್ಥಿತಿ ಇಲ್ಲಿ. ಆದ್ರಿಂದ ಇಂಥ ಒಂದು ರೋಡನ್ನ ಇವತ್ತು ಈ ತರ ಮಾಡಿದ್ದಾರೆ. ಆದ್ರೆ
ಸ್ಟಾರ್ಟ್ ಇರಿ, ಒಂದ್ ನಿಮಿಷ ಇರಿ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಿಗೆ, ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಿಗೆ, ನಂಬಿಕೆ ದ್ರೋಹ ಮಾಡಿದ ಶಾಸಕರಿಗೆ, ನಂಬಿಕೆ ದ್ರೋಹ ಮಾಡಿದ ಶಾಸಕರಿಗೆ, ಶಾಸಕರ ಜೊತೆಗಿರೋ ಲೀಡರ್ಗಳಿಗೆ, ಶಾಸಕರ ಜೊತೆಗಿರೋ ಲೀಡರ್ಗಳಿಗೆ.
ಓಕೆ ಸ್ನೇಹಿತರೆ, ಎಲ್ಲರೂ ನೋಡ್ತಾ ಇದ್ದೀರಲ್ಲ ವಸವೆ ಗ್ರಾಮದ ಒಂದು ಈ ಒಂದು ದುರಸ್ತಿ ರೋಡಿನ ಒಂದು ಪರಿಸ್ಥಿತಿಯನ್ನ ನೀವು ನೋಡ್ತಾ ಇದ್ದೀರಾ. ಈಗ ಒಂದು ಗಾಡಿ ಬಂದಿದೆ ಇಲ್ಲಿ, ಇದೇ ಊರಿನವರು. ಆ ಗಾಡಿ ಬರ್ಬೇಕಾದ್ರೆ ನೋಡ್ತಾ ಇದ್ದೀರಾ, ಇಲ್ಲಿ ಹುಕ್ಕೊಂಡ್ ಬಿದ್ರೆ ಸೊ ರಾತ್ರಿ ಹೊತ್ತಿಗೆ ಯಾರು ಕೂಡ ಇರೋದಿಲ್ಲ. ಇನ್ನು ಮುಂದೆ ನೋಡಿದ್ರೆ ದೊಡ್ಡ ದೊಡ್ಡ ಹೊಂಡಗಳು ಕೂಡ ಕಾಣಿಸ್ಕೋತಾ ಇದೆ. ಹಾಗಾಗಿ ಈ ಊರಿನ ಜನರೆಲ್ಲ ಸೇರ್ಬಿಟ್ಟು ಇವತ್ತು ಈ ಒಂದು ದುರಸ್ತಿ ಆಗಿರುವಂತ ರಸ್ತೆ ಸರಿಪಡಿಸ್ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೋತಾ ಇದ್ದಾರೆ. ಈಗ ಬಂದಿರುವಂತಹ ಏನ್ ಈ ವೆಹಿಕಲ್ ಅಲ್ಲಿ ಡ್ರೈವರ್ ಇದ್ದಾರೆ, ಈ ಊರಿನವರೇ, ಅವ್ರ ಹತ್ರ ಒಂದೆರಡು ಮಾತನಾಡೋಣ. ಸರ್, ಏನ್ ಹೇಳ್ತೀರಾ ಈಗ ನೀವು ರೋಡಲ್ಲಿ ಬಂದ್ರಿ ಅಲ್ವಾ?
ಈ ರೋಡಲ್ಲಿ ನಾವು ದಿನನಿತ್ಯ ಓಡಾಡೋರಿಗೆ ಭಾರಿ ತೊಂದರೆ. ರಸ್ತೆ ರೋಡ್ ಸರಿ ಇರಲ್ದಿನ ತುಂಬಾ ತೊಂದರೆ ಆಗಿದೆ. ನಾವು ಇಲ್ಲೇ ಜೀವನ ಮಾಡೋದ್ರಿಂದ ಬಹಳ ಕಷ್ಟದ ಪರಿಸ್ಥಿತಿ ಆಗಿದೆ. ರೋಡಿಗೆ ಬಂದು ಇಳ್ಕೊಂಡ್ರೆ ಇಲ್ಲಿ ಜನ ಎತ್ತಕ್ಕೂ ಇಲ್ಲ. ಈ ಸಮಯದಲ್ಲಿ ಯಾರೋ ಎರಡು ಜನ ಇದ್ದಾರೆ, ಎತ್ತು ಕೊಡ್ತಾ ಇದ್ದಾರೆ. ಆ ಟೈಮಲ್ಲಿ ಎತ್ತವರು ಇರಲ್ಲ. ಅಂತ ಸಮಯದಲ್ಲಿ ಬಂದಾಗ ನಾವು ಸಿಕ್ಕಾಕೊಂಡು ಗಾಡಿ ಬಿಟ್ಟು ಹೋಗೋ ಸಮಯವೂ ಬರ್ಬೋದು. ಅಂತ ಸಮಯದಲ್ಲಿ ಇಲ್ಲಿ ಭಾರಿ ಕಷ್ಟ ಆಗಿದೆ. ಇದ್ರ ಬಗ್ಗೆ ದುರಸ್ತಿ ಮಾಡಿ ಅಂತ ಹೇಳಿದ್ರೆ ಯಾರು ಅದ್ರ ಬಗ್ಗೆ ಇದ್ ಮಾಡ್ತಾರೆ ಏನೋ ನಮಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಓಡಾಡೋದಂತೂ ತುಂಬಾ ಕಷ್ಟ ಆಗಿದೆ.
ಸ್ನೇಹಿತರೆ ಕೇಳಿದ್ರಲ್ಲ, ಇವ್ರ ಗಾಡಿ ಇವಾಗ ಬರ್ತಾ ಇದೆ, ಬಟ್ ಆದ್ರೆ ನಿಂತ್ಕೊಂಡ್ರೆ ಅಲ್ಲಿ ಒಂದ್ ಎತ್ತುವಂತವ್ರು ಯಾರು ಇರೋದಿಲ್ಲ. ಆದ್ರೆ ಬರುವಾಗ ಇಷ್ಟು ಜನ ನೋಡಿದ್ರು, ನನ್ ಗಾಡಿನ ತಳ್ಳಿದ್ರು ಅಂತಕ್ಕಂತ ವಿಚಾರವನ್ನ ಹೇಳ್ತಾ ಇದ್ದಾರೆ. ಇದನ್ನ ಮನಗಂಡಂತಹ ಈ ಒಂದು ಶಾಸಕರು ದಯಮಾಡಿ ಇವರ ಒಂದು ಸಂಬಂಧಪಟ್ಟಂತೆ ಈ ರೋಡಿಗೆ ಈ ಒಂದು ದುರಸ್ತಿ ಆಗಿರುವ ರೋಡನ್ನ ಆದಷ್ಟು ಬೇಗದಲ್ಲಿ ಸರಿಪಡಿಸಿ ಕೊಡಬೇಕಾಗಿ ವಿನಂತಿ ಅಂತಕ್ಕಂಥ ವಿಚಾರವನ್ನ ನಾವು ತಿಳಿಸ್ತಾ ಇದ್ದೀವಿ. ಈ ಊರಿನ ಮುಖಂಡರಾಗಿರುವಂತ ಬಸವಣ್ಣನವರು ಕೂಡ ಈ ರೋಡಿನ ದುರಸ್ತಿ ಬಗ್ಗೆ ಮಾತಾಡ್ತಾರೆ.
ಸರ್, ಜ್ಞಾನೇಂದ್ರ ಅವರಿಗೆ ಮನವಿ, ಹೊಸವೆ ರೋಡ್ ಬಗ್ಗೆ ನೀವು ಗೊತ್ತಿದೆ ನಿಮಗೆ, ಒಂದು 10 ಸಲ ಬಂದಿದ್ದೀರಿ, ಎಲೆಕ್ಷನ್ ಬಂದಾಗೆಲ್ಲ ಬರ್ತೀರಿ, ಇದ್ರ ಬಗ್ಗೆ ಗಮನ ತಗೊಂತ ಇಲ್ಲ. ನಾನು ಸಾಧಾರಣ 25 ವರ್ಷ ಈ ಊರಿನ ಬಿಜೆಪಿ ಅಧ್ಯಕ್ಷ ಆಗಿದ್ದೆ. ನೀವು ಬಂದಾಗೆಲ್ಲ ಹೂವಿನಾರನು ಹಾಕಿನಿ. ನೀವು ಬಂದ ತಕ್ಷಣ ಹೇಳೋದು ಇಷ್ಟಯ, ಈ ರೋಡ್ ನೋಡಿ ಬೇಜಾರಾಗುತ್ತೆ, ನೆಕ್ಸ್ಟ್ ಫಸ್ಟ್ ಕೆಲಸ ನಂದು ಇದೆ ಅಂತ. ಆಮೇಲೆ ಹೋದ್ಮೇಲೆ ಈಗ ಗಿಡ ಇಲ್ಲ, ಮತ್ತೊಂದು ಎಲೆಕ್ಷನ್ ಬರ್ಬೇಕು ನೀವು ಬರೋಕೆ.
ಎಷ್ಟು ಮನೆಗಳಿದಾವೆ ಇಲ್ಲಿ?
ಒಂದು 100 ಮನೆ ಇದಾವೆ ಮೇಡಮ್, 100 ಮನೆ ಇದಾವೆ.
100 ಮನೆ ಇದಾವೆ.
ಆಮೇಲೆ 4 ಕಡೆ ಕನೆಕ್ಷನ್ ಇದೆ, ಶಿವಮೊಗ್ಗ, ತೀರ್ಥಹಳ್ಳಿ, ಹೊಸನಗರ. ಶಾಲೆ ಮಕ್ಕಳೆಲ್ಲ ಇಲ್ಲೇ ಹೋಗ್ಬೇಕು, ಹೋಗಕ್ಕಾಗುತ್ತಾ?
ಇವ್ರು ಇದೇ ರೋಡಲ್ಲೇ ಹೋಗ್ಬೇಕಾಗುತ್ತೆ.
ಇಲ್ಲೇ ಹೋಗ್ಬೇಕು ಈ ಶಾಲೆ ಮಕ್ಕಳೆಲ್ಲ. ಅಂಗನವಾಡಿ ಇದೆ, ಮಕ್ಕಳು ಯಾರು ಬರ್ತಾ ಇಲ್ಲ, ಯಾಕೆಂದ್ರೆ ರೋಡ್ ಸರಿ ಇಲ್ಲ.
ಹಾ ಹಾ
ಶಾಲೆಗೂ ಬರ್ತಾ ಇಲ್ಲ, 4-5 ಮಕ್ಕಳು ಸ್ಥಿತಿ ಬಂದಿದೆ ಈಗ, ಶಾಲೆಗೆ ಕ್ಲೋಸ್ ಆಗುತ್ತೆ.
ಹ್ಮ್
ಇದೆಲ್ಲ ಬೇಕಾ ನಮ್ಮೂರಿಗೆ? ಮನೆ ಇದಾವೆ, ಮಕ್ಕಳು ಇದಾವೆ, ಅವು ಬೇರೆ ಕಡೆ ಕಳಿಸ್ತಾರೆ, ಹೊಸನಗರ ಕಳಿಸ್ತಾರೆ. ಈ ಶಾಲೆ ಕಳ್ಸೋಕೆ ಒಪ್ಪಲ್ಲ, ಯಾಕೆಂದ್ರೆ ರೋಡ್ ಸರಿ ಇಲ್ಲ ಸರ್.
ಸರಿ. ನೀವು ನೋಡಿದ್ರಲ್ಲ ಸ್ನೇಹಿತರೆ, ಹೊಸಬೆ ಏನು ಒಂದು ಹಳ್ಳಿ ಇದೆ, ಈ ಪ್ರದೇಶದಲ್ಲಿ ರೋಡ್ ದುರಸ್ತಿ ಆಗಿರ್ತಕ್ಕಂಥ ವಿಚಾರ ಇವತ್ತು ನಾವು ಬಂದಿರ್ತಕ್ಕಂಥದ್ದು. ಇಲ್ಲಿ ತುಂಬಾ ಒಂದು ಏನು ಸ್ಕೂಲಿಗಾಗಿರ್ಬೋದು, ಇಲ್ಲ ಈ ಊರಿನ ನಾಗರಿಕರು ಏನೇ ಒಂದು ರೇಷನ್ ತರಬೇಕಾಗಿರ್ಬೋದು, ಇಲ್ಲ ಒಂದು ಆಂಬ್ಯುಲೆನ್ಸ್ ಬರ್ಬೇಕಾಗಿರ್ಬೋದು, ಯಾವುದೇ ಒಂದು ಬರ್ಬೇಕಾದ್ರೆ ಇದೇ ದಾರಿನಲ್ಲೇ ಬರ್ಬೇಕಾಗತ್ತೆ. ಸುಮಾರು ಒಂದು 300ಕ್ಕೂ ಹೆಚ್ಚು ಮನೆಗಳು ಆಸುಪಾಸು ಸುತ್ತಮುತ್ತ ಹಳ್ಳಿಗಳಲ್ಲಿ ಇದೆ. ಈ ರೋಡ್ ಕನೆಕ್ಟ್ ಆಗುತ್ತೆ ಅಂತಕ್ಕಂಥ ವಿಚಾರ ಈ ಹಳ್ಳಿಯವರು ತಿಳಿಸಿದ್ದಾರೆ. ಮಾನ್ಯ ಶಾಸಕರು ಇದನ್ನ ಗಮನದಲ್ಲಿರಿಸಿ ಏನ್ ಇವರಿಗೆ ಸಂಬಂಧಪಟ್ಟಂತೆ ಒಂದು ನ್ಯಾಯವನ್ನು ಒದಗಿಸಬೇಕಾಗಿ ವಿನಂತಿಯನ್ನ ಮಾಡ್ತೀನಿ. ಸೊ ಕ್ಯಾಮ್ರಾಮನ್ ಕ್ರಾಂತಿ ಅವರ ಜೊತೆ ನಾನು ಶ್ವೇತಾ ಜಿ ಎನ್ ಆಚಾರ್ಯ. ನಮಸ್ತೆ.